ನಮಸ್ಕಾರ, ನಾನು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷನಾಗಿ ಆ, ಭಾರಿ ದುಃಖ ಆಗ್ತಾ ಇದೆ ಇವತ್ತು. ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಕೋಲಾರದ ಮುಳುಬಾಗಿಲು ಮುರಾರ್ಜಿ ವಸತಿ ಶಾಲೆಯ ಈ ವಿದ್ಯಾರ್ಥಿಗಳು, ನಲವತ್ತಾರು ವಿದ್ಯಾರ್ಥಿಗಳು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಮುರ್ಡೇಶ್ವರ ತಾಲೂಕಿನಲ್ಲಿ ಒಂದು ಪ್ರವಾಸಿಗೆ ಬಂದಿದ್ರು. ವಿದ್ಯಾರ್ಥಿಗಳು ನಲವತ್ತಾರು ವಿದ್ಯಾರ್ಥಿಗಳು ಬಂದಿದ್ರು. ಅಲ್ಲಿ ಮುರ್ಡೇಶ್ವರ ಅಂದರೆ ಒಂದು ಒಳ್ಳೆ ಪ್ರವಾಸಿ ತಾಣ. ಈಶ್ವರ ಲಿಂಗ ಇದೆ, ಅದರ ನಂತರ ಸಮುದ್ರ ಕೂಡ ಇದೆ. ಬಹಳಷ್ಟು ನೋಡುವಂತಹ ಒಂದು ಪ್ರವಾಸಿ ತಾಣ ನಮ್ಮ ಮುರ್ಡೇಶ್ವರ. ಆ ಒಂದು ಮುರುಡೇಶ್ವರಕ್ಕೆ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ನಲವತ್ತಾರು ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಮುರುಡೇಶ್ವರಕ್ಕೆ ಬಂದಾಗ ಇಲ್ಲಿ ಒಂದು ದುರಂತ ಆಗಿದೆ. ಅಂದರೆ ಬಹಳ ದೊಡ್ಡ ದುರಂತ ಇದು. ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದುರಂತ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ವೀಕ್ಷಕರೇ. ಏನಂದ್ರೆ ಇಲ್ಲಿ ಬಹಳ ಬಹಳ ತಪ್ಪು ಮಾಡಿದವರು ಶಿಕ್ಷಕರು ಮತ್ತೆ ಅಲ್ಲಿಯ ಶಾಲೆಯ ಪ್ರಾಂಶುಪಾಲರು. ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ ಇವರು. ಏನ್ ತಪ್ಪು ಮಾಡಿದಾರೆ ಅಂದ್ರೆ, ಆ ವಿದ್ಯಾರ್ಥಿಗಳಿಗೆ ನೀವು ಪ್ರವಾಸಿ ತಾಣಕ್ಕೆ ತಗೊಂಡ್ಬಂದಿದ್ರಿ ನಿಜ, ಒಳ್ಳೆ ಸಂದೇಶ. ಆದ್ರೆ ನೀವು ಆ ವಿದ್ಯಾರ್ಥಿಗಳನ್ನ ಸಮುದ್ರದಲ್ಲಿ ಯಾಕೆ ಬಿಟ್ರಿ? ಇದು ಒಂದು ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ ಇವತ್ತು. ಆ ವಿದ್ಯಾರ್ಥಿಗಳೇ ಹದಿನಾಲ್ಕರಿಂದ ಹದಿನೈದು ವರ್ಷ ನೈನ್ತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳು ಸಮುದ್ರದ ಅಲೆಗಳನ್ನ ಯಾವಾಗಲೂ ಅವರು ಕಣ್ಣಾರೆ ಕಂಡಿದ್ದಿಲ್ಲ. ಅದರಲ್ಲಿ ಏಳು ವಿದ್ಯಾರ್ಥಿಗಳು ಪಾಪ ಅಲೆಯಲ್ಲೇ ತೇಲ್ ಹೋಗಿದ್ದಾರೆ. ಆ ತೇಲ್ ಹೋದಂತಹ ವಿದ್ಯಾರ್ಥಿನಿಯರು ಅದರಲ್ಲಿ ಮೂರು ಜನರಿಗೆ ಅಲ್ಲಿ ಸ್ಥಳೀಯರು ಬಚಾವ್ ಮಾಡಿದ್ದಾರೆ. ನಾಲ್ಕು ಪಾಪ ವಿದ್ಯಾರ್ಥಿಗಳು ನೀರು ಪಾಲಾಗಿದ್ದಾರೆ. ಎಷ್ಟು ದುರಂತ ನೋಡಿ. ಈ ಶಿಕ್ಷಕರು ಅಲ್ಲಿ ಯಾವುದೇ ರೀತಿಯ ವಿದ್ಯಾರ್ಥಿಗಳಿಗೆ ಕಾಳಜಿಯನ್ನೇ ವಹಿಸಲಿಲ್ಲ. ನೀವು ಆ ವಿದ್ಯಾರ್ಥಿಗಳು ತಗೊಂಡ್ಬರ್ತೀರಾ, ಪಾಪ ಅವ್ರ ತಂದೆ ತಾಯಿ ಶಿಕ್ಷಕರು ಹೋಗ್ತಾ ಇದ್ದಾರೆ, ನಮ್ಮ ಶಿಕ್ಷಕರ ಪಾಪ ಒಳ್ಳೆಯವರು, ನಮ್ಮ ಮಕ್ಕಳು ಅವ್ರ ಒಟ್ಟಿಗೆ ಪಾ ಪಿಕ್ನಿಕ್ ಹೋಗ್ತಾರೆ, ಮುರುಡೇಶ್ವರ ಸ್ಥಳವನ್ನು ನೋಡ್ಕೊಂಡ್ ಬರ್ತಾರೆ ಅಂತ ಹೇಳ್ಕೊಂಡು ದೊಡ್ಡ ಪಾಲಕರದ ಒಂದು ಆಸೆ ಇರುತ್ತೆ. ಆದ್ರೆ ನೋಡಿ ದುರಂತ ನೋಡಿ, ಇವತ್ತು ನಾಲ್ಕು ವಿದ್ಯಾರ್ಥಿಗಳು ನೀರ್ ಪಾಲಾಗಿದ್ದಾರೆ. ಒಂದು ವಿದ್ಯಾರ್ಥಿಯ ಮೃತದೇಹ ಪಾಪ ಮಂಗಳವಾರ ಸಿಕ್ಕಿದೆ, ಇವತ್ತು ಬುಧವಾರ ಮೂರು ಮೃತದೇಹ ಸಿಕ್ಕಿದೆ. ಆ ಮೂರು ವಿದ್ಯಾರ್ಥಿಗಳು ಇವತ್ತು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ, ಅವ್ರಿಗೆ ಚಿಕಿತ್ಸೆ ಕೂಡ ನೀಡ್ತಾ ಇದ್ದಾರೆ. ಕೋಲಾರ ಶಾಸಕರು ಕೂಡ ಈ ಮುರುಡೇಶ್ವರ ಸ್ಥಳಕ್ಕೆ ಬಂದ್ಕೊಂಡು ಭೇಟಿ ನೀಡಿದ್ದಾರೆ. ಮತ್ತೆ ಸಚಿವರು, ಉಸ್ತುವಾರಿ ಸಚಿವರು ಕೂಡ ಈ ಒಂದು ಸ್ಥಳದಲ್ಲಿದ್ದಾರೆ. ಇಂಥ ಶಿಕ್ಷಕರಿಗೆ ಏನ್ ಹೇಳ್ಬೇಕಂತಾನೆ ಕೇಳ್ತಾ, ಏನ್ ಹೇಳ್ಬೇಕು ನಾವು ಅಂತ ನಮ್ಗೆ ಯಾವುದೇ ಒಂದು ಶಬ್ದ ಕೂಡ ಬರ್ತಾ ಇಲ್ಲ ಇವತ್ತು. ಈಗಾಗಲೇ ಹೆಡ್ ಮಿಸ್ಟ್ರು, ಅಲ್ಲಿಯ ಸ್ಥಳೀಯ ಹೆಡ್ ಮಿಸ್ಟ್ರು ಆ ಶಶಿಕಲಾ ಅವ್ರಿಗೆ ಕೂಡ ಇವತ್ತು ಅಮಾನತ್ ಮಾಡಿದ್ದಾರೆ. ಮತ್ತೆ ಶಿಕ್ಷಕರು, ಶಿಕ್ಷಕರ ಸುನೀಲ್, ವಿಶ್ವನಾಥ್, ಶಾರದಾ ಹಾಗೂ ಸಿಬ್ಬಂದಿಗಳಿಗೆ ಸೊಮೊಟೊ ಕೇಸು ಕೂಡ ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದಾರೆ. ಆ ಈ ನೋಡಿ ಮಕ್ಕಳನ್ನ ಅಲ್ಲಿಂದ ತಗೊಂಬಂದ್ಕೊಂಡು ಇಲ್ಲಿ ಪಾಪ ಸಾಯಿಸ್ತೀರಾ ಮಕ್ಕಳನ್ನ.
ಆ ಸ್ವಲ್ಪನೇ ಅವ್ರು ನಿಮ್ಗೆ ಕಾಳಜಿ ಇಲ್ವಾ? ಆ ಸಮುದ್ರದ ಅಲೆಗಳು ಯಾವ ರೀತಿ ಬರುತ್ತೆ, ಯಾವ ರೀತಿ ಮಕ್ಕಳನ್ನು ತಗೊಂಡು ಹೋಗ್ತದೆ ಅಂತ ನಿಮ್ಗೆ ಇಷ್ಟು ಕೂಡ ಕಾಳಜಿ ಇಲ್ವಾ? ಮುರ್ಡೇಶ್ವರ ಪ್ರವಾಸಿ ತಾಣ ಓಕೆ, ಸೂಪರ್ ಸ್ಥಾನ ಅದು. ಆದ್ರೆ ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ ಅಲ್ಲಿ. ಅಲ್ಲಿ ಲೈಫ್ ಗಾರ್ಡ್ಸ್ ಕೂಡ ಒಳ್ಳೆ ಒಳ್ಳೆ ಲೈಫ್ ಗಾರ್ಡ್ಸ್ ಕೂಡ ಇವರು ಸರಿಯಾಗಿ ಇಟ್ಲಿ ಈ ಜಿಲ್ಲಾಡಳಿತ. ಅಲ್ಲಿ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ತಗೋಬೇಕು. ಅಲ್ಲಿ ಒಂದು ಸ- ವಿದ್ಯಾರ್ಥಿಗಳಿಗಾಗ್ಲಿ ಯಾರಿಗೂ ಕೂಡ ಸಮುದ್ರಕ್ಕೆ ಇಳಿಬಾರ್ದು ಅಂತ ಹೇಳ್ಕೊಂಡು ಒಂದು ನೋಟಿಸ್ ಬೋರ್ಡ್ ಕೂಡ ಇಲ್ಲ ಅಲ್ಲಿ. ಪಾಪ ಯಾರಿಗೇನ್ ಗೊತ್ತಾಗತ್ತೆ? ಸಮುದ್ರ ಅಂದ ಕೂಡ ಭಾರಿ ಖುಷಿಯಾಗಿ ಬರ್ತಾರೆ ವಿದ್ಯಾರ್ಥಿಗಳು, ನೋಡಿದ್ರೆ ಪಾಪ ಸಮುದ್ರ ಪಾಲಾಗ್ಬಿಡ್ತಾರೆ. ಅವ್ರ ತಂದೆ ತಾಯಿರು ಪಾಪ ನಮ್ಮ ಮಕ್ಕಳು ಒಂದು ಮುರಾರ್ಜಿ ಶಾಲೆಯಲ್ಲಿ ಕಲ್ತ್ಕೊಂಡು I S officer, I P S, doctors ಎಲ್ಲ ಆಗ್ತಾರೆ ಅಂತ ತಿಳ್ಕೊಂಡು ಅವ್ರದ್ದೊಂದು ಆಸೆ ಇರುತ್ತೆ. ಪಾಪ ನೋಡಿ ಆ ಮಕ್ಕಳು ಬಂದ್ಕೊಂಡು ಇಲ್ಲಿ ಸಾವನ್ನಪ್ಪಿದ್ರು. ಈಗಾಗಲೇ ಸರ್ಕಾರದ ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಯವರು ಐದು ಲಕ್ಷ ಅವರ ಕುಟುಂಬಕ್ಕೆ ಪರಿಹಾರ ನೀಡಿದ್ದಾರೆ. ಆದ್ರೆ ನಾನು ಮುಖ್ಯಮಂತ್ರಿ ಇದೇ ಕೇಳ್ಕೊಳ್ಳೋದು, ಕೈ ಬೇಡಿ ಕೇಳ್ಕೊಳ್ಳೋದು ಯಾಕೋ ಅಂದ್ರೆ ನಾನು ವಿದ್ಯಾರ್ಥಿ ನಾಯಕನಾಗಿ ಅವ್ರು ಕೇಳ್ಕೊಳ್ತಾ ಇದ್ದೇನೆ. ಅಹ್, ಐದು ಲಕ್ಷದಲ್ಲಿ ಏನ್ ಬರ್ತದೆ ಸ್ವಾಮಿ? ಪಾಪ ಒಂದು ಇಪ್ಪತ್ತೈದು ಲಕ್ಷ ಪರಿಹಾರ ನೀಡಲೇಬೇಕು ತಾವು. ಒಂದು ಒಂದು ಅವ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ನೀಡಲೇಬೇಕು. ಮಾನ್ಯ ಶಾಸಕರಿಗೂ ನಾನು ಕೇಳ್ಕೊಳ್ತಾ, ಸಸ್ಯ ಸಚಿವರಾದಂತ ಮಂಕಾಲ್ ವೈದ್ಯ ಅವರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ, ಮಿನಿಮಮ್ ಇಪ್ಪತ್ತೈದು ಲಕ್ಷ ಅವ್ರಿಗೆ ಪರಿಹಾರ ನೀಡಲೇ ಘೋಷಣೆ ಮಾಡಲೇಬೇಕು ತಾವು. ಈಗಾಗಲೇ ಸಿದ್ದರಾಮಯ್ಯ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ. ಭಾರಿ ಬೇಜಾರಾಗಿದೆ ಮುಖ್ಯಮಂತ್ರಿ ಅವರಿಗೂ ಸಚಿವರಿಗೂ ಬಹಳ ಬೇಜಾರಾಗಿದೆ. ಸ್ಥಳೀಯ ಶಾಸಕರು, ಕೋಲಾರದ ಸ್ಥಳೀಯ ಶಾಸಕರು ಕೂಡ ಇಲ್ಲೇ ಮುರುಡೇಶ್ವರದಲ್ಲಿ ಇದ್ದು ಮಕ್ಕಳ ಬಗ್ಗೆ ಒಂದು ಕಾಳಜಿ ಕೂಡ ವಹಿಸ್ತಾ ಇದ್ದಾರೆ. ಆಸ್ಪತ್ರೆ ಕೂಡ ಭೇಟಿ ನೀಡಿದ್ದಾರೆ. ಇಂಥ ದುರ್ಘಟನೆ ಯಾವಾಗಲೂ ಕೂಡ ಆಗ್ಬಾರ್ದು. ಇಂಥ ಶಿಕ್ಷಕರನ್ನ ಇಂಥ ಶಿಕ್ಷಣ ಅಮಾನತ್ ಅಷ್ಟೇ ಅಲ್ಲ, ಸಸ್ಪೆಂಡ್ ಮಾಡಿ ಇವ್ರಿಗೆ ಮನೆ ಕಳಿಸಿ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ, ಈಗಾಗಲೇ ಸೊಮೊಟೊ ಕೇಸ್ ಹಾಕಿದ್ರ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇವ್ರು ನೋಡಿ ಮಕ್ಕಳ ಬಗ್ಗೆ ಎಂತ ಕಾಳಜಿ ಇಲ್ಲ. ಇಂತಹ ಶಿಕ್ಷಕರನ್ನು ಏನ್ ಮಾಡ್ಬೇಕಂತಾನು ಗೊತ್ತಾಗ್ತಾ ಇಲ್ಲ. ಈ ನಾಲ್ವರು ವಿದ್ಯಾರ್ಥಿಗಳ ಪೈಕಿ ಒಂದು ಮೃತದೇಹ ಶಾವಂತಿ ಅಂತ ಪಾಪ ಮೃತದೇಹ ಇವ- ಇವತ್ತು ಮಂಗ ನಿನ್ನೆ ಮಂಗಳವಾರ ಸಿಕ್ಕಿದೆ. ಅದೇ ರೀತಿ ಬುಧವಾರ ಲಾವಣ್ಯ, ದೀಕ್ಷಾ, ವಂದನ ಇವರು ಮೃತದೇಹ ಇಂದು ಸಿಕ್ಕಿದೆ. ಅದೇ ರೀತಿ ಆಸ್ಪತ್ರೆಗೆ ದಾಖಲಾಗಿದಂತ ಯಶೋಧ, ವೀಕ್ಷಣಾ, ಅಫಿಕಾ ಇವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಮೂರು ಜನರದ ಆರೋಗ್ಯ, ಮೂರು ವಿದ್ಯಾರ್ಥಿಗಳ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅಲ್ಲಿ ಡಾಕ್ಟರ್ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ದುರಂತ ಅಂದ್ರೆ ನೋಡಿ ಎಷ್ಟು ಬೇಜಾರಾಗ್ತದೆ. ಬೇಜವಾಬ್ದಾರಿ, ಶಿಕ್ಷಕರ ಬೇಜವಾಬ್ದಾರಿನೇ ಬಹಳ ಆಗಿದೆ ಇಲ್ಲಿ ಇದರಲ್ಲಿ. ಇನ್ನು ಮುಂದೆ ಕರ್ನಾಟಕ ರಾಜ್ಯದ ಯಾವುದೇ ಶಾಲೆ ಆಗಲಿ, ಯಾವುದೇ ಕಾಲೇಜ್ ಆಗಲಿ, ಅವ್ರಿಗೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಏನಂದ್ರೆ ಪಿಕ್ನಿಕ್ ಹೋಗಬೇಕಾದ್ರೆ ಅಲ್ಲಿ ಸ್ಥಳೀಯ ಬಿ ಒ ಆಗಲಿ, ಡಿ ಡಿ ಪಿ ಆಗಲಿ, ಡಿ ಡಿ ಪಿ ಯು ಆಗಲಿ, ಎಜುಕೇಶನ್ ಸೆಂಟರ್ ಅಧಿಕಾರಿ ಇರ್ತಾರೆ, ಅವ್ರ ಹತ್ರ ಇವರು ಒಂದು ಅರ್ಜಿಯನ್ನು ಕೊಡಬೇಕಾಗ್ತದೆ. ನಮ್ಮ ವಿದ್ಯಾರ್ಥಿಗಳು ಸಮುದ್ರಕ್ಕೆ ಹೋಗುದಿಲ್ಲ, ಕೆರೆಗೆ ಹೋಗುದಿಲ್ಲ, ನದಿಯಲ್ಲಿ ಹೋಗುದಿಲ್ಲ, ಅಂಥ ಪ್ರವಾಸಿ ತಾಣಕ್ಕೆ ನಾವು ಎಲ್ಲೂ ಕೂಡ ವಿದ್ಯಾರ್ಥಿಗಳನ್ನ ತೆಗೆದುಕೊಂಡು ಹೋಗೋದಿಲ್ಲ ಅಂತ ಹೇಳ್ಕೊಂಡು ಇವರು ಒಂದು ಅಲ್ಲಿ ಅಧಿಕಾರಿಯ ಸ್ಥಳೀಯ ಬಿ ಒ ಆಗಲಿ, ಡಿ ಡಿ ಪಿ ಆಗಲಿ, ಡಿ ಡಿ ಪಿ ಯುಗೆ ಇವರು ಮನವಿಯನ್ನು ಸಲ್ಲಿಸಿದ್ರೆ ಮಾತ್ರ ಇವ್ರಿಗೆ ಪರ್ಮಿಷನ್ ಕೊಡಿ. ಇಲ್ಲಾದ್ರೆ ಅಜ್ ಇಲ್ಲಾದ್ರೆ ಸರ್ಕಾರ ಪಿಕ್ನಿಕ್ಕಿಗೆ ಯಾವುದೇ ಕೂಡ ಪರ್ಮಿಷನ್ ಕೊಡಬೇಡಿ. ಸಮುದ್ರಕ್ಕಾಗ್ಲಿ, ಕೆರೆ ಆಗ್ಲಿ, ಸ್ವಿಮ್ಮಿಂಗ್ ಪೂಲ್ ಆಗ್ಲಿ, ನೀರಿನಲ್ಲಿ ಮ- ನೀರಿನಲ್ಲಿ ಯಾರು ತಗೊಂಡು ಹೋಗ್ತಾರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಮೃತಪಟ್ಟ ವಿದ್ಯಾರ್ಥಿ ಪಾಲಕರಿಗೆ ನಾನು ಇಷ್ಟೇ ಕೇಳ್ಕೊಳ್ಳೋದು, ಕೈ ಮುಗಿದು ದೇವರು ದುಃಖ ಸಹಿಸುವ ಶಕ್ತಿ ನೀಡಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.